ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಹರ್ಷವರ್ಧನ ಹೆಗಡೆ ನಿಟ್ಟೂರು. ಪ್ರಿಯ ವೀಕ್ಷಕರೇ, ಇಂದಿನ ನಮ್ಮ ಕಾರ್ಯಕ್ರಮದ ಅತಿಥಿ ಖ್ಯಾತ ಗಾಯಕಿ ಶ್ರೀಮತಿ ಅರ್ಚನಾ ಉಡುಪ. ಅರ್ಚನಾರವರು ಮಲೆನಾಡಿನ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿ ಸಂಗೀತ ಶೃಂಗವನ್ನೇರಿದ ಪರಿ ಅಮೋಘವಾದದ್ದು. ಇವರು ತಮ್ಮ ಬಾಲ್ಯದಲ್ಲಿಯೇ ತಮ್ಮ ತಂದೆ ಪ್ರಸಿದ್ಧ ಗಾಯಕರಾದ ಶ್ರೀನಿವಾಸ ಉಡುಪರ ಜೊತೆ ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ ಅಸಂಖ್ಯ ಸಂಗೀತ ಪ್ರೇಮಿಗಳ ಮನವನ್ನು ತಲುಪಿದವರು. ಸಾವಿರಾರು ಇಂಪಾದ ಹಾಡುಗಳನ್ನು ಹಾಡಿದ ಇವರ ಸಾಧನೆಗೆ ಅನೇಕ ಪ್ರಶಸ್ತಿ ಸನ್ಮಾನಗಳು ಬಂದಿವೆ. ಅರ್ಚನರವರು ಸಂಗೀತ ಕ್ಷೇತ್ರವಲ್ಲದೆ ನಟನೆಯಲ್ಲಿಯೂ ಸೈ ಅನಿಸಿಕೊಂಡಿದ್ದಾರೆ. ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಅರ್ಚನಾ ಉಡುಪ ಇವರ ಜೊತೆ ಮಾತನ್ನು ಆರಂಭಿಸೋಣ. ನಮಸ್ಕಾರ ಮೇಡಮ್, ಮಿಂಚು ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Thank you sir, thank you so much.
Madam, ನಿಮ್ಮ ಒಂದು ಹಾಡಿನ ಜೊತೆ ಕಾರ್ಯಕ್ರಮವನ್ನು ಆರಂಭಿಸಬಹುದಾ?
ಹಾಡ್ತೀನಿ ಹಾಡ್ತೀನಿ. ಕರುಣಾಳುವ ಬೆಳಕೆ ಮುಸುಕಿರಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು, ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ ಕೈ ಹಿಡಿದು ನಡೆಸೆನ್ನನು, ಕರುಣಾಳುವ ಬೆಳಕೆ ಮುಸುಕಿರಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು.
ವಾವ್.
ಮೇಡಮ್, ನೀವು ಹುಟ್ಟಿದ ಮನೆಯೂ ಸಂಗೀತದ ಹಿನ್ನೆಲೆಯುಳ್ಳ ಮನೆ, ನೀವು ಕಾಲಿಟ್ಟ ಮನೆಯೂ ಸಂಗೀತದ ಹಿನ್ನೆಲೆಯುಳ್ಳ ಮನೆ. ನಿಮ್ಮ ಹುಟ್ಟಿದ ಮನೆ, ನಿಮ್ಮ ಬಾಲ್ಯದ ದಿನಗಳನ್ನು ನೆನಪಿಸಿಕೊಳ್ಳಬಹುದಾ?
ನನ್ನ ಬಾಲ್ಯವೇ ಒಂದು ಸಂಗೀತಮಯವಾಗಿತ್ತು ಸರ್. ಯಾಕಂದರೆ ನಾನು ಹುಟ್ಟಿದ್ದು ಸಾಗರದಲ್ಲಿ, ಬೆಳೆದಿದ್ದೆಲ್ಲ ನಗರ, ಅಂದರೆ ಶಿವಮೊಗ್ಗದ ಹತ್ರ ಇರುವ ಬಿದನೂರು ನಗರ ಅಂತ ಹೇಳ್ತಾರಲ್ಲ, ಅಲ್ಲಿ ಪಕ್ಕಾ ಮಲೆನಾಡಿನ ಒಂದು ಪುಟಾಣಿ ಊರು ಅದು. ಸುತ್ತಲೂ ಗುಡ್ಡ ಬೆಟ್ಟಗಳು, ಶಿವಪ್ಪನಾಯಕನ ಕೋಟೆ, ಆಮೇಲೆ ನದಿ ಬ್ಯಾಕ್ ವಾಟರ್ಸು, ಈ ಥರ ಸುಂದರವಾದ ಹಸಿರಿನಿಂದ ಆವೃತವಾದ ಪ್ರಕೃತಿ ಮಡಿಲಿನಲ್ಲಿ ನಾನು ಬೆಳೆದಿದ್ದು. ಮನೆ ದೊಡ್ಡ ತೊಟ್ಟಿ ಮನೆ, ಹಿಂದ್ಗಡೆ ಒಂದು ಚಂದದ ತೋಟ, ಈ ಥರ ಹೆಚ್ಚಿನ ಬಾಲ್ಯ ಎಲ್ಲ ತೋಟದಲ್ಲಿ ಮರದ ಮರ ಹತ್ಕೊಂಡು ಹಣ್ಣುಗಳು ಕಿತ್ಕೊಂಡು ತಿನ್ಕೊಂಡು ಈ ಥರ ಸುಂದರವಾಗಿ ಕಳೆದಿದ್ದು, ನದಿಯಲ್ಲಿ ನೀರಿನಲ್ಲಿ ಆಟ ಆಡಿಕೊಂಡು, ಗುಡ್ಡ ಹತ್ಕೊಂಡು, ಬೆಳ್ಳಕ್ಕಿಗಳನ್ನು ನೋಡಿಕೊಂಡು, ಕೆರೆಯ ಸುತ್ತಲೂ ಸಂಜೆ ಹೊತ್ತು ಅಪ್ಪನ ಜೊತೆ ವಾಕಿಂಗ್ ಮಾಡಿಕೊಂಡು ಈ ಥರ ಕಳೆದಿದ್ದು. ಆಮೇಲೆ ಅಪ್ಪ ನನಗೆ ನಮ್ಮ ಮನೇಲಿ ಯಾವಾಗಲೂ ಪ್ರತಿನಿತ್ಯ ಭಜನೆ ಇರೋದು ಸಾಯಂಕಾಲ. ಊರವರೆಲ್ಲ ಬಂದು ನಮ್ಮ ಮನೆಯ ಮೇಲ್ಗಡೆ ಹಾಲಲ್ಲಿ ಕೂತ್ಕೊಂಡು ಭಜನೆ ಮಾಡ್ತಾ ಇದ್ವಿ. ಅಪ್ಪ ಮತ್ತು ಅಜ್ಜ ಹಾಡೋರು, ನಮ್ಮ ಎಲ್ಲ ಚಿಕ್ಕಪ್ಪಂದರು ದೊಡ್ಡಪ್ಪಂದರು ಒಂದು ಹಾಡೋರು, ಇಲ್ಲ ಯಾವುದಾದ್ರೂ ಒಂದು ಇನ್ಸ್ಟ್ರುಮೆಂಟು ಹಾರ್ಮೋನಿಯಮ್ ಅಥವಾ ತಬಲಾ ನುಡ್ಸೋದು ಈ ಥರ ಇತ್ತು. ಅವಾಗ ನಾನು ಎಲ್ಲ ಕೂತ್ಕೊಂಡು ಕೇಳ್ತಾ ಇದ್ದೆ ಅಪ್ಪನ ಕಾಲ ಮೇಲೆ ತೊಡೆ ಮೇಲೆ ಕೂತ್ಕೊಂಡು. ಆಮೇಲೆ ನಾನು ಯಾವಾಗ ಅಪ್ಪನ ತೊಡೆ ಮೇಲೆ ಕೂತ್ಕೊಂಡು ತಾಳ ಹಾಕ್ಲಿಕ್ಕೆ ಶುರು ಮಾಡಿದೆ, ಅವಾಗ ಅಪ್ಪಗೆ ಅನ್ನಿಸ್ತಂತೆ, ಓ ಮಗುಗೆ ಜೀನ್ಸಲ್ಲಿ ಬಂದಿದೆ, ಈಕೆಗೆ ಸಂಗೀತದ ಅಭ್ಯಾಸಕ್ಕೆ ಹಾಕಬೇಕು ಅಂತ. ಪ್ರಾರಂಭಿಕ ಶಿಕ್ಷಣ ಅಪ್ಪನೇ ಕೊಟ್ಟರು. ಆಮೇಲೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಲ್ಲೇ ಊರಲ್ಲೇ ಬಾಲಕೃಷ್ಣ ಅವ್ರ ಹತ್ರ ಕಲ್ತಿದ್ದು. ಆಮೇಲೆ ಬೆಂಗಳೂರಿಗೆ ನನಗೋಸ್ಕರ ಮತ್ತು ಅಪ್ಪನ ಸಂಗೀತದ ಪಯಣಕ್ಕೂ ಒಳ್ಳೇದಾಗಬೇಕು, ನನ್ನ ಫ್ಯೂಚರು ಭದ್ರ ಆಗಬೇಕು ಅಂತ ಬೆಂಗಳೂರಿಗೆ ಟ್ರಾನ್ಸ್ಫರ್ ತಗೊಂಡು ಬಂದರು. ಬೆಂಗಳೂರಿಗೆ ಬಂದು ನಂಗೆ ಹಿಂದೂಸ್ತಾನಿ ಕಲಿಕೆ ಮೊದಲು ರಾಧಾಕೃಷ್ಣ ಅವ್ರ ಹತ್ರ, ಆಮೇಲೆ ಪಂಡಿತ್ DB Harindra ಅವ್ರ ಹತ್ರ, ಆಮೇಲೆ ಇವರು ಶ್ರೀಮತಿ ಡಾಕ್ಟರ್ ಶಕುಂತಲಾ ನರಸಿಂಹನ್ ಅವ್ರ ಹತ್ರ ಹಿಂದೂಸ್ತಾನಿ ಕಲಿಕೆಗೆ ಹಾಕಿದ್ರು. ಊರಲ್ಲಿ ಅವರು ಇದು ಮಾಡ್ತಾ ಇದ್ದಾಗ, ಆಫೀಸಿಗೆ ಎದ್ದು ಹೊರಡ್ತಾ ಇದ್ದಾಗ ನಾನು ತೊಟ್ಲಲ್ಲಿ ಮಲಗಿದ್ದಾಗಲೇ ನನಗೆ ಯಾವುದೋ ಒಂದು ಶಾಸ್ತ್ರೀಯ ಸಂಗೀತದ್ದು ಅಥವಾ ಭಜನ್ದು ಅಥವಾ ಭಾವಗೀತೆದು ಅಥವಾ ಹಳೆಯ ಚಲನಚಿತ್ರ ಗೀತೆಗಳದ್ದು ಯಾವುದೋ ಒಂದು ಕ್ಯಾಸೆಟನ್ನು ಟೇಪ್ ರಿಕಾರ್ಡ್ರಲ್ಲಿ ಹಾಕಿ ಸಣ್ಣ ವಾಲ್ಯೂಮ್ ಇಟ್ಟು ಹೋಗ್ತಾ ಇದ್ರಂತೆ. ಅಂದರೆ ಸುಪ್ತ ಮನಸ್ಸಿನಲ್ಲಿ ನಾನು ಮಲಗಿದ್ದಾಗ ಕೂಡ ಸಂಗೀತ ನನ್ನ ಕಿವಿ ಮೇಲೆ ಬೀಳ್ತಾನೆ ಇರ್ಬೇಕು ಯಾವಾಗಲೂ ಅಂತ. ಸೊ ಈ ಥರ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನು ನನ್ನ ಅಪ್ಪನ ಕನಸನ್ನೇ ಜೀವಿಸ್ತಾ ಇದ್ದೀನಿ ಅಂತ. ನಾನೊಂದು ಒಳ್ಳೆಯ ಗಾಯಕಿ ಆಗಬೇಕು, ಒಳ್ಳೆಯ ಮನುಷ್ಯಳಾಗಬೇಕು ಅಂತ ಅಪ್ಪ ಅಮ್ಮ ಇಬ್ಬರು ನನಗೆ ತುಂಬ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದವರು. ಅದೇ ರೀತಿ ನಾನು ಜೀವನ ನಡೆಸ್ಕೊಂಡು ಬಂದಿದ್ದೀನಿ.
ಬಹುಶಃ ನಿಮ್ಮ ತಂದೆಯವರಿಗೆ ಮತ್ತು ನಿಮಗೆ ಇಬ್ಬರಿಗೂ ಪ್ರಾಥಮಿಕ ಗುರುಗಳಾಗಿದ್ದವರು ಬಾಲಕೃಷ್ಣ ಅವರು ಅನಿಸುತ್ತೆ ಅಲ್ವಾ?
ಹೌದು ಹೌದು,
ಮೇಡಮ್, ನಿಮ್ಮ ಭಾವಗೀತೆಗಳ ಪಯಣ ಹೇಗೆ ಶುರುವಾಯಿತು?
ಅಪ್ಪನ ಜೊತೆನೇ ಶುರುವಾಯಿತು. ಮುಂಚೆ ಊರಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲೆಲ್ಲ ನಾನು ಅಪ್ಪನ ಜೊತೆ ಕೂತ್ಕೊಂಡು ಹಾಡ್ತಾ ಇದ್ದೆ. ನಂತರ ಬಹುಶಃ ನನಗೆ ಅವಾಗ 5 ವರ್ಷನೋ, ಬಿಟ್ವೀನ್ 5 and 6 ಅಷ್ಟು ವಯಸ್ಸಿದ್ದಾಗ ಅಪ್ಪನಿಗೆ ಡೆಲ್ಲಿ ಮತ್ತು ಮುಂಬೈ ಕನ್ನಡ ಸಂಘದಲ್ಲಿ ಕಾರ್ಯಕ್ರಮ ಕೊಡಲಿಕ್ಕೆ ಕರೆ ಬಂತು. ರಜೆ ಇದ್ದಿದ್ರಿಂದ ನನ್ನನ್ನು ಅಮ್ಮನ್ನ ಎಲ್ಲ ಕರ್ಕೊಂಡು ಹೋದರು ಅಪ್ಪ.
ಅಲ್ಲಿ ಅದು ಅಪ್ಪನ ಕಾರ್ಯಕ್ರಮ ಆಗಿದ್ರಿಂದ ನಾನು ಸುಮ್ಮನೆ ಸೈಡಲ್ಲಿ ಕೂತ್ಕೊಂಡು ಕೇಳ್ತಾ ಕೂತಿದ್ದೆ. ಬಟ್ ನನಗದು ಗೊತ್ತಿರಲಿಲ್ಲ, ಅಪ್ಪನ ಕಾರ್ಯಕ್ರಮ ಅಂದರೆ ಅದ್ರಲ್ಲಿ ನನ್ನನ್ನು ಹಾಡಿಸ್ತಾರೆ ಅಂತ ನನಗೆ. ಇವು ಒಂದು ಹಾಡಾಯಿತು, ಎರಡು ಆಯಿತು, ನಾಲ್ಕು ಹಾಡಾಯಿತು, ನನಗೆ ಹಾಡಿಸ್ತಾ ಇಲ್ವಲ್ಲ, ನಂಗೆ ಕರೀತಾ ಇಲ್ವಲ್ಲ ಅಂತ ನಾನು ಜೋರಾಗಿ ಅಳೋಕೆ ಶುರು ಮಾಡಿದ್ನಂತೆ. ಆಮೇಲೆ ಅಲ್ಲಿ ಅವರು ಕನ್ನಡ ಆ್ಯಂಡ್ ಕಲ್ಚರ್ ಡೈರೆಕ್ಟರ್ ಕೂತಿದ್ದವರು, ಮಗು ಯಾಕೆ ಅಳ್ತಾ ಇದೆ ನೋಡಿ ಅಂತ ಹೇಳಿದ್ರಂತೆ. ಆಮೇಲೆ ಅಪ್ಪ ಹೇಳಿ ಮುಜುಗರ ಪಟ್ಕೊಂಡು ಹೇಳಿದ್ರಂತೆ, ಆಕೆಗೆ ಹಾಡಬೇಕು ಅಂತ ತುಂಬ ಆಸೆ, ನಾನು ಹಾಡಿಸ್ತಿಲ್ಲ ಅಂತ ಅಳ್ತಿರೋದು ಅಂತ ಹೇಳಿದ್ರಂತೆ. ಅಯ್ಯೋ ಹಾಡಿಸಿ ಮಗುನ ಅಂತ ಹೇಳಿದ್ರಂತೆ. ಆಮೇಲೆ ಅಪ್ಪ ಸುಮ್ಮನೆ ಕೂತ್ಕೊಳ್ಬೇಕಾಯ್ತು, ನಂದೇ ಕಾರ್ಯಕ್ರಮ ಕಂಟಿನ್ಯೂ ಆಯಿತು. ಅಲ್ಲಿ ಒಂದಾಯಿತು, ಎರಡಾಯಿತು. ಅಂದರೆ ಇಷ್ಟು ಚಿಕ್ಕ ಮಗು ಇಷ್ಟು ಚಂದ ಹಾಡ್ತಿದೆಯಲ್ಲ ಅಂತ ಅವ್ರು ಇನ್ನೊಂದು ಹಾಡಲಿ ಮತ್ತೊಂದು ಹಾಡಲಿ ಅಂತ ನನ್ನನ್ನು ಹಾಡಿಸ್ತಿದ್ರಂತೆ. ಹೀಗೆ ಎರಡೂ ಕಡೆ ಎರಡೂ ಸಂಘಗಳಲ್ಲಿ ಆಯಿತು. ಆಮೇಲೆ ನನಗೆ ಆಕಾಶವಾಣಿಯಲ್ಲಿ ಎಲ್ಲ ಇದಕ್ಕೆ ಮೂಲ ಕಾರಣ ಶ್ರೀಯುತ NS Lakshminarayan ಭಟ್ರು. ಅವರು ಅಪ್ಪನ್ನ ಕೂಡ ಅವರ ಸಂಗೀತದ ಪಯಣ ಮುಂದುವರಿಲಿಕ್ಕೆ ಅವರೇ ತುಂಬ, ನೀನು ಉಡುಪ ಬೆಂಗಳೂರಿಗೆ ಬರ್ಬೇಕು, ನೀನು ಬೆಂಗಳೂರಿಗೆ ಬಾ, ನೀನು ಹಾಡಲಿಕ್ಕೆ ನಿನಗಿನ್ನೂ ಒಳ್ಳೆಯದಾಗತ್ತೆ, ಮಗಳನ್ನು ಕರ್ಕೊಂಡು ಬಾ ಅಂತ ಅವರು ಫೋರ್ಸ್ ಮಾಡಿ ಆ ಒಂದು ಬೀಜವನ್ನು ಮನಸ್ಸಿನಲ್ಲಿ, ಅಪ್ಪನ ಮನಸ್ಸಿನಲ್ಲಿ ಬಿತ್ತಿದ್ದಕ್ಕೆ ನಾವು ಧೈರ್ಯ ಮಾಡಿ ಅಪ್ಪ ಬೆಂಗಳೂರಿಗೆ ಬಂದಿದ್ದು. ಸೊ ಆಕಾಶವಾಣಿಯಲ್ಲಿ ಹಾಡುವ ಅವಕಾಶಗಳು ಸಿಗ್ತಾ ಇತ್ತು, ದೂರದರ್ಶನದಲ್ಲಿ ಎಲ್ಲ ಚಿಕ್ಕ ವಯಸ್ಸಲ್ಲಿ ಹಾಡ್ತಾ ಇದ್ದೆ. ಆಮೇಲೆ ಲಕ್ಷ್ಮೀನಾರಾಯಣ್ ಭಟ್ರು ಅವರ ಕಿನ್ನರಿ ಮತ್ತು ನಂದನ ಧ್ವನಿ ಸುರುಳಿಗಳು, ಈ ವರ್ಷಕ್ಕೆ ನಾನು ಹಾಡಿ ಆಲ್ಬಮಲ್ಲಿ ಹಾಡಿ 35 ವರ್ಷ ಆಯಿತು ಸರ್. ಅಂದರೆ ನನ್ನ ಸಂಗೀತದ ಪಯಣ ಏನದು, ಅದಕ್ಕೆ ಮುಂಚೆ ಹಾಡ್ತಿದ್ದಿದ್ದನ್ನ ಲೆಕ್ಕ ಬಿಟ್ಟು ನನ್ನ ಮೊಟ್ಟ ಮೊದಲನೇ ಆಲ್ಬಮ್ಮಿನ ಲೆಕ್ಕ ತಗೊಂಡ್ರೆ 35 ವರ್ಷ ನನ್ನ ಸಂಗೀತದ ಪಯಣ ಆಯಿತು ಈ ವರ್ಷಕ್ಕೆ. ಸೊ ಕಿನ್ನರಿ ಮತ್ತು ನಂದನದಲ್ಲಿ ನನ್ನನ್ನು ಹಾಡಿಸಿದ್ರು ಭಟ್ರು, ಅಲ್ಲಿಂದ ಶುರುವಾಯಿತು. ಆಮೇಲೆ ಇವರು ನಂಜುಂಡೇಗೌಡರದ್ದು ಅದು ಚುಕ್ಕಿ ಚಂದ್ರಮ್ಮ ಸಿನಿಮಾದಲ್ಲಿ ನಾನು ಹಾಡಿದೆ. ಆವಾಗ ಎಷ್ಟು ನಾನು ಬಹುಶಃ 5 ಅಥವಾ 6ನೇ ಕ್ಲಾಸ್, ಬೆಂಗಳೂರಿಗೆ ಬಂದ ಹೊಸದ್ರಲ್ಲಿ ಆಡಿಷನ್ನಿಗೆ ಎಲ್ಲರನ್ನೂ ಕರೀತಾ ಇದ್ರು. ನನಗೆ ನೆನಪಿದೆ, ಅಮ್ಮ, ನಾನು ವಿಮೆನ್ಸ್ ಪೀಸ್ಲಿ ಗಾಂಧಿ ಬಜಾರ್ ಸ್ಕೂಲಲ್ಲಿ ಓದ್ತಾ ಇದ್ದೆ. ಅಲ್ಲಿ ಬಂದು ಅಲ್ಲಿಂದ ಹಾಗೆ ಯೂನಿಫಾರ್ಮಲ್ಲೇ ಚಾಮುಂಡೇಶ್ವರಿ ಸ್ಟುಡಿಯೋ ಕರ್ಕೊಂಡೋದ್ರು. ಅಲ್ಲಿ ನೋಡಿದ್ರೆ ಉಪೇಂದ್ರ ಕುಮಾರ್ ಸರ್ ಕೂತ್ಕೊಂಡಿದ್ದಾರೆ ಹಾರ್ಮೋನಿಯಂ ಇಟ್ಕೊಂಡು.
ವಾವ್.
ಆ ಕ್ಷಣಗಳನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವರು ನನಗೊಂದು ಹಾಡು ಹೇಳ್ಕೊಟ್ರು. ಕೂಡಲೇ ನಾನು ಅದನ್ನು ರೀಪ್ರೊಡ್ಯೂಸ್ ಮಾಡಿದೆ. ಅವ್ರಿಗೆ ಭಾರಿ ಖುಷಿಯಾಗೋಯ್ತು. ಅರೇ ಮಗು ಎಷ್ಟು ಕೂಡಲೇ ಕಲಿತು ಎಷ್ಟು ಬೇಗ ಹಾಡ್ಬಿಟ್ಟಿಯಲ್ಲಮ್ಮ. ನನಗೆಲ್ಲ ಟೇಪ್ ರೆಕಾರ್ಡರು ಗ್ರಾಮ್ಫೋನ್ ಅಂತ ಹೆಸರಿಟ್ಟು ಕರೀತಾರೆ ಫೀಲ್ಡಲ್ಲಿ. ಯಾಕಂದರೆ ನಾನು ಅಷ್ಟು ಬೇಗ ಕಲ್ತು ಹಾಡ್ತಿದ್ದೆ ನಾನು.
ಒಂದ್ಸಲಿ ಕೇಳಿದರೆ ಸಾಕು ಕಲ್ತು ಹಾಡ್ಬಿಡ್ತಿದ್ದೆ. ಆಮೇಲೆ ಎಲ್ಲ ಹಾಡಿನ ಸಣ್ಣ ಪುಟ್ಟ ಸೂಕ್ಷ್ಮಗಳು, ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ನನ್ನ ತಲೆಯಲ್ಲಿ ಇವತ್ತಿಗೂ ಕೂಡ ಅಚ್ಚೊತ್ತಿದ ಹಾಗೆ ಇದೆ. ಸೊ ಎಲ್ಲರೂ ನೀನು ಗ್ರಾಮ್ಫೋನ್ ಅಂತ ಅಣಗ್ಸೋರು ನನಗೆ. ಅವರು ಉಪೇಂದ್ರ ಕುಮಾರ್ ಸರ್ ತುಂಬ ಸಂತೋಷ ಪಟ್ಟರು, ನನ್ನನ್ನು ಕಾಲ ಮೇಲೆ ಕೂರಿಸ್ಕೊಂಡು ಮುದ್ದು ಮಾಡಿದ್ರು ನನಗೆ. ಆಮೇಲೆ ಒಂದು ರಿಹರ್ಸಲ್ ಮಾಡಿ ಒಂದು ಇದು ನೋಡೋಣ ಅಂತಂದರು. ಬಟ್ ಆ ಒಂದೇ ಟೇಕೆ ಓಕೆ ಆಗೋಯ್ತು, ಫಸ್ಟ್ ಟೇಕೆ ನಂದು. ಸೊ ಹೀಗೆ ನನ್ನ ಜರ್ನಿ ನಡ್ಕೊಂಡು ಬಂತು ಸರ್.
ಮೇಡಮ್, ನೀವು ಜೀ ಟಿವಿಯ ಸರಿಗಮಪ ವಿನ್ನರ್ ಆಗಿದ್ರಿ. ಬಹುಶಃ ದಕ್ಷಿಣ ಭಾರತದಿಂದ ಮೊದಲು ವಿನ್ನರ್ ಆದವರು ನೀವು ಅನಿಸುತ್ತೆ. ಆ ಅನುಭವಗಳನ್ನು ನೆನಪು ಮಾಡಿಕೊಳ್ತೀರಾ?
ಓ, ಅದು ತುಂಬ ಅದ್ಭುತವಾದ ನನ್ನ ಮರೆಯಲಾಗದ ಜೀವನದ ಒಂದು ಅಧ್ಯಾಯ ಅಂತ ಹೇಳ್ಬೋದು ಸರ್. ಅದು ಅದ್ಭುತವಾದ ನೆನಪುಗಳು. ಎಂತೆಂಥ ದಿಗ್ಗಜರೊಟ್ಟಿಗೆ ನಾನು ಅವರ ಎದುರಿಗೆ ಹಾಡಿದ್ದು, ಅವರಿಂದ ಭೇಷ್ ಅನ್ಸ್ಕೊಂಡು ಅವರಿಂದ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದು ಇದೆಯಲ್ಲ, ಅದು ನಾನು ಜೀವನದಲ್ಲಿ ಯಾವತ್ತೂ ಮರೆಯೋಕ್ಕೆ ಸಾಧ್ಯವೇ ಇಲ್ಲ ಅದನ್ನು. ನಾನು ಆ ಸರೆಗಮ ಜೀ ಟಿವಿಯಲ್ಲಿ ಬರ್ತಾ ಇದ್ದಂಥ ಸೋನು ನಿಗಮ್ ಅವ್ರು ನಡೆಸ್ಕೊಡ್ತಾ ಇದ್ದಂತಹ ಕಾರ್ಯಕ್ರಮವನ್ನು ತುಂಬ ಭಕ್ತಿಯಿಂದ ಪ್ರೀತಿಯಿಂದ ಕಣ್ಣು ಬಾಯಿ ಎಲ್ಲ ಬಿಟ್ಕೊಂಡು ಅರಳಿಸ್ಕೊಂಡು ನೋಡ್ತಾ ಇದ್ದೆ ಯಾವಾಗಲೂ. ನಾನು ಅಪ್ಪ ಅಮ್ಮ ಎಲ್ಲ ಒಟ್ಟು ಕೂತ್ಕೊಂಡು ನೋಡೋ ಕಾರ್ಯಕ್ರಮ ಅದು. ಬಟ್ ನಂಗೆ ಯಾವತ್ತೂ ನಾನು ಅಲ್ಲಿ ಹೋಗಿ ಹಾಡಬೇಕು ಅಥವಾ ಹಾಡಬಹುದು ಅನ್ನುವಂತಹ ಒಂದು ಆಲೋಚನೆ ಕೂಡ ಮನಸ್ಸಲ್ಲಿ ಬಂದಿರಲಿಲ್ಲ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಇದು ಕಾಲೇಜ್ನಲ್ಲಿ PUCಲಿ ಇದ್ದಾಗ, ಫಸ್ಟ್ PUCಲಿ ಎಲ್ಲ ಬೈಲಿಕ್ಕೆ ಶುರು ಮಾಡಿದರು, ನೀನು ಯಾಕೆ ಇದಕ್ಕೆ ಕಳಿಸ್ತಾ ಇಲ್ಲ ನಿನ್ನ ಹಾಡನ್ನು ಆಡಿಷನ್ನಿಗೆ, ಯಾಕೆ ಕಳಿಸ್ತಾ ಇಲ್ಲ ನೀನು, ಸುಮ್ಮನೆ ಕಳಿಸಿ ನೋಡೋಕ್ಕೆ ಏನು ತೊಂದರೆ ನಿನಗೆ ಅಂತ. ಆವಾಗ ನನಗೆ ಹೌದಲ್ಲ, ನಾನು ಕಳಿಸ್ಬೋದಲ್ಲ, ಅದ್ರಲ್ಲಿ ಏನು ಕಳ್ಕೊಳ್ಳೋದಿದೆ. ಈಗ ಒಂಥರ ಆಂಜನೇಯ ಥರ ಸರ್ ನಾನು. ಆಂಜನೇಯ ಹೆಂಗೆ ನಿನ್ಗೆ ಇದು ಮಾಡೋಕ್ಕಾಗತ್ತೆ ಮಾಡು ಅನ್ನೋವರೆಗೂ ಸುಮ್ಮನೆ ಕೂತಿರ್ತಾನಂತಲ್ಲ, ಹಾಗೆ ನನಗೆ ಅದು ಥಾಟ್ ಬಂದಿರಲಿಲ್ಲ.
ಹೌದೌದು.
ನನ್ನ ಫ್ರೆಂಡ್ಸ್ ಹೇಳಿದ ಮೇಲೆ ಹೌದಲ್ಲ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಕಳಿಸ್ದೆ. ನನ್ನ ಒಂದು ಧ್ವನಿ ಸುರುಳಿಯನ್ನು ಕಳಿಸ್ದೆ. ಕಳಿಸಿದಾಗ ಸರೆಗಮ ಮತ್ತು ಮೇರಿ ಆವಾಜ್ ಸುನೋ ಎರಡೂ ಕಾರ್ಯಕ್ರಮದಿಂದ ನನಗೆ ಕರೆ ಬಂತು.
ಹಾಂ
ಎರಡೂ ಕಡೆ ಆಡಿಷನ್ನಿಗೆ ಹೋದೆ, ಎರಡೂ ಕಡೆ ಸೆಲೆಕ್ಟ್ ಆದೆ. ಆಮೇಲೆ ನನಗೆ ಸಂದಿಗ್ಧ ಬಂತು, ಈಗ ಯಾವ್ದಾರು ಒಂದಕ್ಕೆ ಹೋಗಬೇಕಲ್ಲ. ಆಮೇಲೆ ನನ್ನ ಫಸ್ಟ್ ಲವ್ ಏನಿದೆ ಅದು ಯಾವಾಗಲೂ ಸರೆಗಮನೇ ಇದ್ದಿದ್ದು.
ಹಾಂ
ಹಾಗಾಗಿ ಅದಕ್ಕೆ ಹೋದೆ. ಅದಕ್ಕೆ ಹೋಗಿ ಅದು ಡೆಲ್ಲಿಯ ನೋಯ್ಡಾದಲ್ಲಿ 10 ದಿವಸಗಳ ಕಾಲ ಶೂಟಿಂಗ್ ಇತ್ತು.
ಹಾಂ
ನಾನು ಮತ್ತು ಅಪ್ಪ ಹೋಗಿದ್ದು. ಆವಾಗ ಏನು ಅದು ನನಗೆ ಯಾವ ಥರ ಟೆನ್ಷನ್ ಆಗ್ತಿತ್ತು ಅಂದರೆ ಅವಾಗ, ಯಾಕಂದರೆ ನನಗೆ ಇಲ್ಲಿ ಎಲ್ಲ ಸಂಗೀತ ನಿರ್ದೇಶಕರು ಅಥವಾ ವಾದ್ಯಗಾರರು ಸುಮಾರು ಜನ ನನ್ಗೆ ಹೇಳಿದರು, ಅಲ್ಲೆಲ್ಲ ತುಂಬ ಪಾರ್ಶಾಲಿಟಿ ಮಾಡ್ತಾರೆ ನಾರ್ತ್ ಕಡೆ, ಸೌತಿಂದ ಹೋದವ್ರಿಗೇನು ಬೆಲೆ ಇರಲ್ಲ, ನೀನು ಗೆಲ್ತೀನಂತ ಏನೂ ಆಸೆ ಇಟ್ಕೋಬೇಡ, ನೀನು ಸುಮ್ಮನೆ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಬರೋದು ಒಂದು ಸಂತೋಷ ಅನ್ನೋ ಕಾರಣಕ್ಕೆ ಹೋಗ್ಬಿಟ್ಟು ಬಾ ಅಷ್ಟೇ, ಏನೂ ಆಸೆ ಆಕಾಂಕ್ಷೆಗಳನ್ನು ಮನ್ಸಿನಲ್ಲಿ ಇಟ್ಕೋಬೇಡ ಅಂತಲೇ ಹೇಳಿ ಕಳಿಸಿದ್ರು. ಆ ಮಾತುಗಳು ಮನ್ಸಲ್ಲಿ ಕೂತಿದ್ದಕ್ಕೋ ಅಥವಾ ಅಂಥ ದಿಗ್ಗಜರ ಎದುರು ಹಾಡಬೇಕು ಅನ್ನೋ ಒಂದು ಭಯನೋ ಏನೋ, ತುಂಬ ಭಯ ಪಟ್ಕೊಂಡು ಹಾಡ್ತಾ ಇದ್ದೆ ನಾನು. ಅದನ್ನು ಸೋನು ನಿಗಮ್ ಅವರು ಅಬ್ಸರ್ವ್ ಮಾಡಿದರು. ಎಷ್ಟು ನೋಡಿ ಅವರು ದೊಡ್ಡ ಮನುಷ್ಯರು ಯಾಕಾಗ್ತಾರೆ ಅಂದರೆ, ಅವರು ಅವ್ರಿಗೆಲ್ಲ ನಾನು ನನ್ನ ಸಂಸ್ಕಾರ ಅಥವಾ ನಾನು ಹಾಡೋದೆಲ್ಲ ಅವ್ರಿಗೆಲ್ಲ ತುಂಬ ಇಷ್ಟ ಆಗ್ತಿತ್ತು. ಅವ್ರು ನೋಡಿದರು ತುಂಬ ಹೆದರ್ಕೋತಾ ಇದ್ದಾಳಲ್ಲ ಹುಡುಗಿ ಅಂತ ಅಂದ್ಬಿಟ್ಟು ಪ್ರತಿ ಸಲ ನಾನು ಹಾಡೋದಕ್ಕೆ ಅಂತ ಬಂದಾಗ ಅವರು ಬಂದು ನನ್ನ ಪಕ್ಕ ನಿಂತ್ಕೋತಾ ಇದ್ರು. ನಿಂತ್ಕೊಂಡು ನಾನು ಏನೋ ಒಂದು ಇಂಪ್ರೊವೈಸೇಷನ್ ಮಾಡಿದರೆ, ಏನೋ ಒಂದು ಸಂಗತಿ ಹಾಡಿದ್ರೆ, ವಾಹ್ ಕ್ಯಾ ಬಾತ್ ಹೈ, ವೆರಿ ಗುಡ್ ಅಂತ ಪಕ್ಕದಲ್ಲಿ ಸಣ್ಣಗೆ ನಿಂತ್ಕೊಂಡು ನನ್ನನ್ನು ಒಂದು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡೋ ಹಾಗೆ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಅದು ಬಹುಶಃ ಅವರಿಗೆ ಗೊತ್ತಿಲ್ಲ ಅದು ನನಗೆ ಎಷ್ಟು ಹೆಲ್ಪ್ ಮಾಡಿದೆ ಅಂತ. ಏನೋ ಒಂದು ಶಕ್ತಿ ನನ್ನ ಪಕ್ಕ ನಿಂತ್ಕೊಂಡು ಹಾಗೆ ಅನ್ನಿಸ್ತಾ ಇತ್ತು. ಆಮೇಲೆ ಆ ಕಾರ್ಯಕ್ರಮದ ಡೈರೆಕ್ಟರ್ ಗಜೇಂದ್ರ ಸಿಂಗ್ ಅವರು, ಅವರಿಗೂ ನಾನು ಅಂದರೆ ತುಂಬ ನನ್ನನ್ನು ಇಷ್ಟಪಡ್ತಾಯಿದ್ರು. ಅವರು ಚಾಲೆಂಜ್ ಮಾಡಿದ್ರಂತೆ ಅವರ ಟೀಮ್ ಅವ್ರ ಜೊತೆ, ಇವಳೇ ಗೆಲ್ಲೋದು ನೋಡಿ ಅಂತ ಚಾಲೆಂಜ್ ಮಾಡಿದ್ರಂತೆ. ಅದೇನೋ ಅವರೆಲ್ಲರ ಪ್ರೀತಿ ಸಹಕಾರ ಇರಬಹುದು, ಒಂದೊಂದೇ ಒಂದೊಂದೇ ರೌಂಡ್ ಕ್ಲಿಯರ್ ಮಾಡ್ಕೊತ ಮಾಡ್ಕೊತ ನಾನು ಫೈನಲ್ಸ್ ಗೆದ್ದೇ ಬಿಟ್ಟೆ. ಆಮೇಲೆ ಇದರಲ್ಲಿ ಎಂತೆಂಥ ಜಡ್ಜಸ್ಸು ಸರ್, ಎಲ್ಲ ದಂತಕತೆ ಅಂತ ಹೇಳ್ತೀವಲ್ಲ,
ನಿಜ.
ಇವರು ಕಿಶೋರಿ ಲಾಲ್ ಅವರು, ಅಲ್ಲ ಮನೋಹರಿ ಲಾಲ್ ಅವರು, ಪ್ರಸಿದ್ಧ ಸ್ಯಾಕ್ಸೋಫೋನ್ ವಾದಕರು ಅವರು, ಆಮೇಲೆ ಉತ್ತಮ್ ಸಿಂಗ್ ಅವರು ಬಂದಿದ್ದರು, ಆಮೇಲೆ ಪ್ಯಾರೆ ಲಾಲ್ಜಿ ಫೈನಲ್ಸಿಗೆ ಅವ್ರು ಬಂದಿದ್ದರು, ಆಮೇಲೆ ಇನ್ನು ಯಾರು ಚಿತ್ರಾಮ್ಮ ಅವರು ಬಂದಿದ್ದರು ಜಡ್ಜ್ ಆಗಿ, ಕಿಶನ್ ಮಹಾರಾಜ್, ಬಿರ್ಜು ಮಹಾರಾಜ್ ಇವರೆಲ್ಲ ಬಂದಿದ್ದರು. ಕಿಶನ್ ಮಹಾರಾಜ್ ಅವರಂತೂ ಅವರು ಹೇಳಿದ ಮಾತುಗಳನ್ನು ನಾನು ನನ್ನ ಜೀವನದಲ್ಲಿ ಮರೆಯಲ್ಲ. ಅಪ್ಪನಿಗೆ ಅವತ್ತು ಅನಿಸ್ತಂತೆ, ಫಸ್ಟ್ ನನಗೆ ಸಹನಾ ಅಂತ ಹೆಸರಿಟ್ಟಿದ್ರಂತೆ, ಆಮೇಲೆ ಬೇಡ, ನನ್ನ ಜೊತೆ ಆ ಆಸ್ಪತ್ರೆಯಲ್ಲಿ ಅದೇ ಟೈಮಿಗೆ ಹುಟ್ಟಿದ ಇನ್ನೊಂದು ಮಗುಗೂ ಸಹನಾ ಅಂತ ಹೆಸರಿಟ್ರಂತೆ, ಹಾಗಾಗಿ ಬೇಡ ಬೇರೆ ಹೆಸರಿಡೋಣ ಅಂದ್ಬಿಟ್ಟು ಅರ್ಚನಾ ಅಂತ ಇಟ್ರಂತೆ.
ಹಾಂ.
ಅವತ್ತಪ್ಪ ಹೇಳ್ತಾ ಇದ್ರು, ನಿನಗೆ ಅರ್ಚನಾ ಅಂತ ಹೆಸರಿಟ್ಟಿದ್ದು ಸಾರ್ಥಕ ಆಯಿತು ಮಗಳೇ ಅಂತ. ಯಾಕಂದರೆ ಕಿಶನ್ ಮಹಾರಾಜ್ ಹೇಳಿದರು, ನಾವು ಅರ್ಚನಾನ ಯಾಕೆ ಸೆಲೆಕ್ಟ್ ಮಾಡ್ತಾ ಇದೀವಿ, ಆಕೆಗೆ ಯಾಕೆ ಫಸ್ಟ್ ಪ್ರೈಸ್ ಕೊಡ್ತಾ ಇದೀವಿ ಅಂದರೆ ಆಕೆ ಸಂಗೀತದ ಅರ್ಚನೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾಳೆ ಅಂತ ಹೇಳಿದರು ಅವರು. ಅಂಥ ಒಬ್ಬ ಮಹಾನುಭಾವರ ಬಾಯಲ್ಲಿ ಆ ಥರದ ಮಾತುಗಳು ಬಂತಲ್ಲ, ಅದೇ ನನಗೆ ಜೀವನದ ಅತಿ ದೊಡ್ಡ ಪ್ರಶಸ್ತಿ ಅಂತ ಭಾವಿಸ್ತೀನಿ. ಸೊ ಇದೆಲ್ಲ ನನ್ನ ಚಂದದ ನೆನಪುಗಳು. ಆಮೇಲೆ ಅಲ್ಲಿ ಇವರು ಪಂಡಿತ್ ಜಾಕೀರ್ ಹುಸೇನ್ ಅವರು, ನಾನು ಶಂಕರ್ ಮಹಾದೇವನವರ ಡೈರೆಕ್ಷನಲ್ಲಿ ಒಂದು ಹಾಡನ್ನು ಹಾಡಿದ್ದೆ ಆ ಕಾಂಪಿಟೇಷನ್ಗೋಸ್ಕರನೇ.
ಹಾ.
ಆ ಹಾಡು ತುಂಬ ಕಷ್ಟಕರವಾದ ಹಾಡದು, ತಾಳವಾಗಿರ್ಬೋದು, ಅದರ ರಾಗ ಆಗಿರ್ಬೋದು, ಎಲ್ಲ ತುಂಬ ಕಷ್ಟದ ಟ್ರಿಕ್ಕಿ ಹಾಡು. ಅದನ್ನ ಎಲ್ಲ ಹಾಡಿ ಎಲ್ಲ ಮುಗಿಸಿ ಬಂದಮೇಲೆ ಅವರು ನನ್ನ ಮುಂಗೈ ಹಿಡಿದು ಅವರು ಅದಕ್ಕೆ ಮುತ್ತು ಕೊಟ್ಬಿಟ್ಟು, ನಾನು ಎಲ್ಲರಿಗಿಂತ ಹೆಚ್ಚು ಮಾರ್ಕ್ಸ್ ನಿನಗೆ ಕೊಟ್ಟಿದ್ದೀನಿ ಅಂತ ಹೇಳಿದರು. ಅಯ್ಯೋ, ನಾನು ಅವತ್ತು ಹೇಳ್ತಾ ಇದ್ದೆ, ಅಯ್ಯೋ ನಾನು ಈ ಕೈಯನ್ನು ಯಾವತ್ತೂ ತೊಳೆಯೋದಿಲ್ಲ ನಾನು ಅಂತ ಅಷ್ಟು ತೈ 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 ಅಂತ ಕುಣಿತಾ ಇದ್ದೆ. ಅಷ್ಟು ಸಂತೋಷ ಆಗ್ಬಿಟ್ಟಿತ್ತು ನನಗೆ. ಇವರು
ಜನ್ಮಾಂತರಗಳ ಸೌಭಾಗ್ಯ ಅದು.
ಸೌಭಾಗ್ಯ ಅದು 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 ಯಾವ ಜನ್ಮದ ಯಾರು ಮಾಡಿದ ಪುಣ್ಯನೋ ಗೊತ್ತಿಲ್ಲ, ಅದು ನನಗೆ ಅಷ್ಟೊಂದು ಜನರ ಮಹಾನುಭಾವರ ಆಶೀರ್ವಾದ ಸಿಕ್ಕಿದ್ದು. ಆಮೇಲೆ ಪಂಡಿತ್ ಶಿವಕುಮಾರ್ ಶರ್ಮಾ ಅವರು, ಪಂಡಿತ್ ರವಿಶಂಕರ್ ಅವರು, ಶ್ರೀಯುತ ಅನಿಲ್ ಬಿಸ್ವಾಸ್ ಅವರು, ರಾಮನಾರಾಯಣ್ ಅವರು, ಇಂತಿಂಥವರೆಲ್ಲ ಕೂತ್ಕೊಂಡು ನನ್ನ ಹಾಡನ್ನ ಕೇಳಿ ಜಡ್ಜ್ ಮಾಡಿದ್ರಲ್ಲ ಸರ್, ಅದಕ್ಕಿಂತ ನನಗೆ ಗಿರಿಜಾದೇವಿಯವರು ಇಂಥವರೆಲ್ಲ ಕೂತು ನನ್ನನ್ನು ಜಡ್ಜ್ ಮಾಡಿದ್ರು, ನನ್ನ ಗಾಯನವನ್ನು ಮೆಚ್ಕೊಂಡ್ರಲ್ಲ, ಅದನ್ನು ಜೀವನದಲ್ಲಿ ಮರೆಯೋಕ್ಕಾಗಲ್ಲ ನಾನು.
ಅಂಥವರನ್ನ ನೋಡುವುದೇ ಒಂದು ದೊಡ್ಡ ಭಾಗ್ಯ. ಅಂಥವ್ರು ಮೆಚ್ಚೋದು ಅಂದ್ರೆ ಅದು ಸಾಮಾನ್ಯ ಅಲ್ಲ.
ಹೌದು ಹೌದು ಹೌದು.
ಪ್ರಿಯ ವೀಕ್ಷಕರೇ, ಶ್ರೀಮತಿ ಅರ್ಚನಾ ಉಡುಪ ಇವರ ಜೊತೆಗಿನ ಸಂದರ್ಶನದ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.